ಡಿಜಿಪಿ ರಾಮಚಂದ್ರರಾವ್ ಅಶ್ಲೀಲ ವಿಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಅವರನ್ನು ಸೇವೆಯಿಂದ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ಗುರುವಾರ ಬೆಳಗಾವಿ ಬಿಜೆಪಿ ಮಹಿಳಾ ಕಾರ್ಯಕರ್ತರು ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಯ ಮೂಲಕ ರಾಜ್ಯಪಾಲರಿಗೆ ಮನವಿ ರವಾನಿಸಿದರು. ಕಳೆದ 8 ವರ್ಷಗಳ ಹಿಂದೆ ಬೆಳಗಾವಿಯ ಐಜಿಪಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ವೇಳೆ ಈ ವಿಡಿಯೋ ಚಿತ್ರೀಕರಿಸಲಾಗಿದೆ ಎಂದಿರುವ ರಾಮಚಂದ್ರರಾವ್ ವಿರುದ್ಧ ಕೇವಲ ಸರ್ಕಾರ ಅಮಾನತು ಮಾಡಿ ಆದೇಶ ಮಾಡಿರೋದು ಬೇಡ, ಅವರನ್ನು ಸೇವೆಯಿಂದಲೇ ಅಮಾನತು ಮಾಡಿ ಸರ್ಕಾರಿ ಸೌಲಭ್ಯಗಳನ್ನು ಹಿಂಪಡೆದು ಶಿಕ್ಷೆ ಕೊಡಿಸಬೇಕೆಂದು ಒತ್ತಾಯಿಸಿದರು. ಬಿಜೆಪಿ ಮುಖಂಡರಾದ ಉಜ್ವಲ್ ಬಡವನಾಚಿ, ಡಾಕ್ಟರ್ ಸೋನಾಲಿ ಸರ್ನೋಬತ್, ಲೀನಾ ಟೋಪನ್ನವರ್, ನಿರ್ಮಲಾ ಹಿರೇಮಠ್, ಸವಿತಾ ಗುಡಕಾಯಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ರಾಮಚಂದ್ರ ರಾವ್ ಏನ ತಮ್ಮ ಕಚೇರಿನಲ್ಲಿ ಬೆಳಗಾವಿನಲ್ಲಿ ಏನ ಮಹಿಳೆಯರ ಜೊತೆ ಏನ ನಡ್ಸ್ಕೊಂಡಾರಲ್ಲ, ಅದ ಹೀನ ಕೃತ. ಯಾಕಂದ್ರ ಅವ್ರ ಕಚೇರಿನಲ್ಲಿ ತ್ರಿವರ್ಣ ಧ್ವಜ ಇದೆ. ಆ ಧ್ವಜ ತಳಗ ಇವ್ರು ಇಂಥ ಕೃತಿ ಮಾಡಿ ಲಜ್ಜೆಗಡಿ ಕೃತಿ ಮಾಡ್ತಾ ಇಡೀ ಕರ್ನಾಟಕದ ಅವಮಾನ ಮಾಡಿದ್ದಾರೆ. ಹಾಗೂ ಇವ್ರಿಗೆ ಸಿದ್ದರಾಮಯ್ಯ ಗೌರ್ಮೆಂಟ್ ಏನು ಸಸ್ಪೆಂಡ್ ಮಾಡಿದಾರಲ್ಲ, ಅದಕ್ಕೆ ನಾವು ಒಪ್ಪಲ್ಲ. ಯಾಕಂದ್ರ ಅವ್ರಿಗೆ ಶಿಕ್ಷೆ ಒದಗಿಸ್ಕೊಡ್ಬೇಕಂದ್ರ ಅವ್ರಿಗೆ ನೌಕರಿನಿಂದ ತೆಗಿಸ್ಬೇಕು. ಮತ್ತು ಇಂಥ ಕೃತಿಗಳು, ಯಾಕಂದ್ರೆ ಮಹಿಳೆ ರಕ್ಷಣಾ, ಮಹಿಳೆಯರು ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆ ಹೋಗ್ತಲ್ಲ, ರಕ್ಷಣೆ ಬೇಡ್ಲಿಕ್ಕೆ ಹೋಗ್ತಾರ. ಮತ್ತು ರಕ್ಷಣೆ ಬೇಡ್ಲಿಕ್ಕೆ ಹೋಗಿದ ಮೇಲೆ ಇಂಥ ಕೃತಿ ಅವ್ರು ನಡೆಸ್ತಾ ಇದ್ದಾರೆ ಅಂದ್ರೆ ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಅವಮಾನ. ಹಾಗೂ ಅವಮಾನ ಮಾಡ್ತಾ ಮಾಡ್ತಾ ಇವರು ತಮ್ಮ ನೀತಿಗಡೆ ಸರ್ಕಾರ ಆಗಿದೆ. ಯಾಕಂದ್ರೆ ಇವ್ರಿಗೆ ಪ್ರೊಟೆಕ್ಷನ್ ಅನ್ನು ಸಿಕ್ಕಿದೆ. ರಾಮರಾವ್ಗೆ ಮೊದ್ಲಿಂದ ಕೃತಿ ಇತಿಹಾಸ ನೋಡಿದಂದ್ರ ಅವರು ಸ್ಟೆಪ್ ಮಗಳ ಏನಿದಾರಲ್ಲ ಅವ್ರಿಗೂ ಅಂದ್ರ ಜೈಲ್ನಲ್ಲಿ ಇದ್ದಾರೆ. ಸೊ ಇಂಥ ಕೃತಿಗೆ ಅವರು ಸಾಕಷ್ಟು ಬೆಂಬಲ ನೀಡ್ತಾ ನೀಡ್ತಾ ಇವ್ರ ಇಂಥ ಕೃತ ಮಾಡ್ತಾ ಮಾಡ್ತಾ ಮತ್ತು ಪರಮೇಶ್ವರ್ ಅವ್ರ ಜೊತೆ ಅವ್ರದ್ದು ಸಾಕಷ್ಟು ಹೊಂದಾಣಿಕೆ ಇರೋದ್ರಿಂದ, ಸಾಕಷ್ಟು ಆತ್ಮೀಯತೆ ಇರೋದ್ರಿಂದ ಪರಮೇಶ್ವರ್ ಅವ್ರಿಗೂ ಈ ಪ್ರಶ್ನೆ ಬಂದಿದೆ. ಬರೀ ಸಸ್ಪೆಂಡ್ ಮಾಡಬೇಡ್ರಿ, ಅವ್ರಿಗೆ ನೌಕರಿದಿಂದ ತೆಗಿಸ್ಬೇಡ್ರಿ. ಮತ್ತು ಅವ್ರಿಗೆ ಏನು ಪೆನ್ಷನ್ ಏನು ನೌಕರಿದ ಆದ್ಮೇಲೆ, ಯಾಕಂದ್ರೆ ಬರೀ 4 ತಿಂಗಳಿದೆ ಅವ್ರದ್ದು ನೌಕರಿ, ಅದನ್ನು ಕ್ಯಾನ್ಸಲ್ ಮಾಡ್ತಾ ಅವ್ರಿಗೆ ಶಿಕ್ಷೆ ಒದಗಿಸ್ರಿ. ಯಾಕಂದ್ರೆ ಇಂಥ ಕೃತಿ ಆಮೇಲೆ ಯಾವುದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಲ್ಲಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಹಾಗೂ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು. ಅದೇ ತರ ಇದೆ ನಮ್ದು ಅಮೃತ ಗೌಡ ಏನು ಆಫೀಸರ್, ಸೀನಿಯರ್ ಆಫೀಸರ್, ಮಹಿಳಾ ಆಫೀಸರ್, ದಕ್ಷ ಆಫೀಸರ್, ಅವ್ರ ಮೇಲೆ ಏನು ಗೌಡ ಏನಿದಾರಲ್ಲ ರಾಜು ಗೌಡ, ಇವನು ಕೆಟ್ಟದಾಗಿ ಶಬ್ದ ಯಾವ ಶಬ್ದ ಪ್ರಯೋಗ ಮಾಡಬಾರ್ದು ಅಂತ ಶಬ್ದ ಪ್ರಯೋಗ ಮಾಡ್ತಾ ಮಾಡ್ತಾ ಇಡೀ ಅಂದ್ರ ಏನು ಕಾಂಗ್ರೆಸ್ ನೇತಾರ ಏನಿದಾರಲ್ಲ, ಅದು ನಾವು ದೊಡ್ಡ ಇದೀವು, ನಾವು ಸಂವಿಧಾನಕ್ಕಿಂತ ದೊಡ್ಡ ಇದೀವು, ಹಾಗೂ ನಾವು ಹೇಗೆ ಬೇಕಾದ್ರೂ ನಡ್ಸ್ಕೋಬಹುದು ಅಂತ ತೋರಿಸ್ತಾ ಇದ್ದಾರಲ್ಲ. ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗಡಿ ಸರ್ಕಾರಕ್ಕೆ ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ಅಧ್ಯಕ್ಷ ನಯನಾ ಬಸ್ಮೆ ಹಾಗೂ ನಮ್ಮ ಮಹಿಳಾ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಸೋನಾಲಿ ಸರ್ನಬೋದ್ ಹಾಗೂ ಲೀನಾ ಟೋಪನರ್ ಹಾಗೂ ಕಲ್ಪನಾ ಇಟ್ಗಿ ಅವರೆಲ್ಲರ ನೇತೃತ್ವದಲ್ಲಿ ಈಗ ಖಂಡನೆ ಮಾಡ್ತಾ ಇದ್ದೀವಿ.
Vinod Kolkar, KNN Kannada news, Belagavi.